ಒಂದು ವಿಡಿಯೋ ಮಾಡು, ಹೇಳ್ತೇವೆ ಅವರು. ಸ್ಟಾರ್ಟ್ ಮಾಡ್ತಿ.
ಕನ್ನಡ ಉಳಿಬೇಕು, ಬೆಳಿಬೇಕು ಅಂತ ಕಳೆದ 30 ವರ್ಷದಿಂದ ನಾವು ಆಗಲಿ, ನಿತಿನ್ ಸರ್ ಆಗಲಿ, ಈ ಭಾಗದ ಅಜ್ಜಗಳು ಆಗಲಿ ಸಾಕಷ್ಟು ಹೋರಾಟ ಮಾಡ್ಕೊತ ಬಂದೀವಿ. ಅದ್ರ ಜೊತೆಗೆ ಸರ್ಕಾರನೂ ಕೂಡ ಈಗ ಮೊನ್ನೆ ಸುತ್ತೋಲೆ ಹೊರಡಿಸೈತಿ. ಏನಪ್ಪ ಅಂದ್ರೆ ಶೇಕಡ 60ರಷ್ಟು ಕನ್ನಡ ಇರಬೇಕು, 40ರಷ್ಟು ಮತ್ತೊಂದು ಭಾಷೆದಾಗ ಇರಬೇಕಂತ ಆದೇಶ ಇದ್ರೂ ಕೂಡ ಇನ್ನಷ್ಟು ಈ ಭಾಗದಾಗ ಅಂಗಡಿ ಮಾಲೀಕರಾಗಲಿ, ಪಂಚಾಯತ್ ಅಧಿಕಾರಿಗಳಾಗಲಿ ಇದನ್ನ ಅಳವಡ್ಸಕ್ಕೆ ಮುಂದಾಗ್ತಿಲ್ಲ. ಕೆಲವೊಂದು ಮರಾಠಿ, ಇಂಗ್ಲೀಷ್ ಬೋರ್ಡ್ಗಳು ತೆಗಿಯಕ್ಕೆ ಮುಂದಾಗ್ತಿಲ್ಲ. ನಾವು ಇದನ್ನ ಖಂಡಿಸ್ತೀವಿ. ಇದೇ ರೀತಿ ಅವರ ಮುಂದೆ ವರ್ಸ್ಬಾರ್ದು.
ಇದು ಕನ್ನಡ ರಕ್ಷಣೆಗೆ ಎಲ್ಲ ಬಂದಿದ್ದೈತಿ ಕನ್ನಡ ಪಂಚಾಯತಿ ಕೊಟ್ಟಿನಿ ರೀ. ಈಗಾಗಲೇ ನಾವು ನೋಟಿಸ್ ಒಂದು ಸಲ ಕೊಟ್ಟಿದ್ದೇವೆ ರೀ ಎಲ್ಲ ಅಂಗಡಿಯವರಿಗೆ. 60% ಕನ್ನಡ ರೀ, 40% ಅನ್ಯ ಇತರ ಯಾವುದು ಭಾಷೆ ರೀ ಇದು ಮಾಡಿ ಬೋರ್ಡ್ ಅಳವಡಿಸಿದ್ವಿ ರೀ. ಇನ್ನೊಂದು 10% ಐತ್ರಿ, ಅದು ತೆಗೆದು ಇದು ಮಾಡ್ತೀವಿ ರೀ. ಮತ್ತು ಒಂದು ವಾರದೊಳಗೆ ರೀ ಅದನ್ನೂ ಎಲ್ಲ ಕ್ಲಿಯರ್ ಮಾಡ್ತೀವಿ.
ಅದ್ರ ಬಗ್ಗೆ ಈಗ ನಮ್ಮ ಪಂಚಾಯತಿಯವರು ಅದಕ್ಕೆ ರಿಪ್ಲೈ ಕೊಡ್ತಾರೆ, ಮಾತಾಡ್ತಾರೆ. ನಾಳೆ ನೋಟಿಸ್ ಕೊಡ್ತಾರೆ. ಕನ್ನಡಂ ಬಾಳಿಗೆ, ಕನ್ನಡವನ್ನುಳಿದನಿಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಕಾಯಕ, ಕಾಯಕವೇ ಕೈಲಾಸ ಎನ್ನುತ್ತಾ ಖಡಕಲಾಟ ಗ್ರಾಮದ ಗ್ರಾಮ ಪಂಚಾಯಿತಿದು ನಮ್ಮ ಕನ್ನಡದ ಆಡಳಿತ ಸೌಧ. ಕರ್ನಾಟಕ ಸರ್ಕಾರದ ಪ್ರತಿಯೊಂದು ಆದೇಶವನ್ನು ಇವರು ಕಡ್ಡಾಯವಾಗಿ ಪರಿಪಾಲನೆ ಮಾಡಬೇಕು. ಅದಕ್ಕಾಗಿ ಈಗಾಗಲೇ ನಮ್ಮ ತಾಲೂಕು ಪಂಚಾಯತ್ ಅಧಿಕಾರಿಗಳು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ 2-3 ತಿಂಗಳ ಹಿಂದೆ ಗ್ರಾಮ ಪಂಚಾಯತಿ ಗ್ರಾಮದ ನಾಮಫಲಕಗಳಿಗೆ ನೋಟಿಸ್ಗಳನ್ನು ಕೊಟ್ಟಿದ್ದರು. ಅದರಂತೆ ಶೇಕಡಾ 90ರಷ್ಟು ಖಡಕಲಾಟ ಗ್ರಾಮದೊಳಗೆ ಕನ್ನಡ ಅಳವಡಿಕೆ ಆಗಿದೆ. ಆಡಳಿತ ಅಂತೂ ಪಂಚಾಯತಿ ಸಂಪೂರ್ಣ ಕನ್ನಡಮಯವಾಗಿದೆ. ಅದಕ್ಕೆಲ್ಲ ನಾಮಫಲಕಗಳಲ್ಲಿ ಶೇಕಡಾ 90ರಷ್ಟು ಅಳವಡಿಕೆ ಆಗಲಿಕ್ಕೆ ಇಲ್ಲಿ ಎಲ್ಲ ನಮ್ಮ ಅಧಿಕಾರಿಗಳು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಮೊದಲು ಹೇಳ್ತೇವೆ. ಉಳಿದಂತೆ ಇನ್ನು ಶೇಕಡ 10ರಷ್ಟು ಇದಾವೆ. ಎಲ್ಲೆಲ್ಲಿ ಇದಾವೆ ಅಲ್ಲೆಲ್ಲಿ ನಾಳೆಯಿಂದ ನೋಟಿಸ್ಗಳನ್ನು ಕೊಟ್ಟು ಯಾರು ತೆಗಿಯಂಗಿಲ್ಲ ಅವರಿಗೆ ಪೊಲೀಸ್ ಸಂರಕ್ಷಣೆ ತಗೊಂಡು ತೆಗೆಸ್ರಿ. ಇಲ್ಲಾಂದ್ರೆ ಮುಂದಿನ 8 ದಿನಗಳಲ್ಲಿ ರಕ್ಷಣಾ ವೇದಿಕೆ, ಕನ್ನಡ ಬಳಗ ಎಲ್ಲ ಬಂದು ಒಂದು ಮೆರವಣಿಗೆ ಮಾಡಿ ಪೊಲೀಸ್ ಸಂರಕ್ಷಣೆಯೊಂದಿಗೆ ನಾವು ತೆಗಿತೇವೆ ಅಂತ ಮಾತನ್ನು ಸ್ಪಷ್ಟವಾಗಿ ಗ್ರಾಮ ಪಂಚಾಯತಿಗೆ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ. ಅದಕ್ಕೆ ಇದ್ರ ಕುರಿತು ಚಿಕ್ಕೋಡಿ ತಾಲೂಕಿನ ಕರವೇ ಅಧ್ಯಕ್ಷರಾದ ಸಂಜು ಬಡಗೇರ್ ಅವರು ಮಾತಾಡ್ತಾರೆ.
ಕನ್ನಡ ಬೋರ್ಡ್ಗಳು ತೆರವು ಮಾಡ್ತೀವಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕನ್ನಡದ ನಮಗೆಲ್ಲ ಬೇಕು, ಕನ್ನಡದ ಫೆಸಿಲಿಟಿ ಬೇಕು, ಕನ್ನಡದ ಸೌಲಭ್ಯಗಳು ಬೇಕು, ಕನ್ನಡದ ಅನುದಾನ ಬೇಕು. ಆದರೆ ಕನ್ನಡ ಬೋರ್ಡ್ ಹತ್ತೋದಿಲ್ಲ, ಮರಾಠಿ ಬೋರ್ಡ್ ಹತ್ತೋ ಉದ್ದಟತನ ತೋರಿಸಿದ್ದು ಕಾಣಿಸಿದೆ ಖಡಕಲಾಟದೊಳಗೆ. ಅದು ಸರಿಯಲ್ಲ. ಯಾವಾಗ ಕನ್ನಡ ಬಳಕೆ ಮಾಡ್ಕೊಂಡು ನೀರು, ಉಸಿರು ಎಲ್ಲ ಕನ್ನಡ ಐತೆ ನಮ್ದು. ಅನ್ನ ಎಲ್ಲ ಕನ್ನಡ ಉಪಯೋಗ ಮಾಡ್ಕೊಂಡು ನಮ್ಮ ಭಾಷೆನೂ ಕನ್ನಡ ಆಗಿರ್ಬೇಕು, ಆಡಳಿತ ಭಾಷೆನೂ ಕನ್ನಡ ಆಗಬೇಕು. ಅದಕ್ಕೆ ನಾವೇನು ವ್ಯವಹಾರ ಮಾಡ್ತೀವಿ, ಎಲ್ಲ ಫಲಕಗಳಂತೆ ಕಡ್ಡಾಯವಾಗಿ 60% ಕನ್ನಡ ಬೇಕು, ಇನ್ನೊಂದು 40% ಅನ್ಯ ಭಾಷೆ ಉಪಯೋಗ ಮಾಡ್ಬೋದು. ಆದರೆ 60% ಸರ್ಕಾರದ ಆದೇಶ ಇದೆ. ಸರ್ಕಾರದ ಆದೇಶ ವಿರುದ್ಧಂತೆ ಯಾರೂ ಅಧಿಕಾರಿಗಳು ಹೋಗೋಕ್ಕಾಗೋದಿಲ್ಲ ಮತ್ತು ಜನಸಾಮಾನ್ಯರು ಹೋಗೋಕ್ಕಾಗೋದಿಲ್ಲ. ಕೂಡಲೇ ಏನೈತಿ, ಖಡಕಾದ ಇನ್ನು ಉಳಿದಂಥ 10% ಐತಿ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಐತಿ. ಆ ಬೋರ್ಡ್ಗಳು ಬದಲಾವಣೆ ಮಾಡಿ ಕನ್ನಡ ಮಾಡ್ತಾರೆ ನಮ್ಗೆ ವಿಶ್ವಾಸ ಐತಿ. ಬರುವ ಒಂದು ವಾರದೊಳಗೆ ನಾವು ಕಾಯ್ಕೊಂಡು ಆ ನಂತರ ಮುಂದಿನ ಹೆಜ್ಜೆ ಸಂಜೀವ್ ಬಡಿಗೇರ ಮುಖ್ಯಮಂತ್ರಿ ಅವರ ನೇತೃತ್ವದೊಳಗೆ ಮುಂದಿನ ಹೆಜ್ಜೆ ಇಡ್ತೀವಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ.
ಇವತ್ತ ಮುಂದಿನ ವಾರ ಯಾವಾಗ ರೀ ಎಸ್ ಪಿ ಸಾಹೇಬ್ರ ಮತ್ತು EO ಸಾಹೇಬ್ರ?